ಇನ್ನು ಬೆಂಗಳೂರಿನಲ್ಲಿ ಸಂಜೆ ಆರ್ಸಿಬಿಯ victory parade ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲೂ ಕೂಡ ಅದ್ದೂರಿಯಾದ ಕಾರ್ಯಕ್ರಮ ಇದೆ. ಹಾಗಾಗಿ RCB fans Jersey ಖರೀದಿ ಜೋರಾಗಿ ಮಾಡ್ತಿದ್ದಾರೆ. ಬೆಳಿಗ್ಗೆಯಿಂದ RCB ಜರ್ಸಿ ಖರೀದಿಗೆ ಜನ ಮುಗಿಬಿದ್ದಿದ್ದಾರೆ. ಈಗಾಗಲೇ ಸ್ಟೇಡಿಯಂಗೆ ಆಗಮಿಸ್ತಾ ಇದ್ದಾರೆ ಫ್ಯಾನ್ಸ್. ಸಂಜೆ ಪರೇಡ್ನಲ್ಲೂ ಭಾಗಿಯಾಗ್ತೀವಿ ಅಂತ ಬಹಳ ಜೋಶ್ನಲ್ಲಿದ್ದಾರೆ RCB ಅಭಿಮಾನಿಗಳು. RCB ಜರ್ಸಿ ತೊಟ್ಟು ಕೊಹ್ಲಿ ಪಡೆಯ ಸ್ವಾಗತಕ್ಕಾಗಿ ಅಭಿಮಾನಿಗಳು ರೆಡಿಯಾಗಿದ್ದಾರೆ. ದುಪ್ಪಟ್ಟು ರೇಟ್ ಆಗಿದೆ ಜರ್ಸಿ, ಆದ್ರೂ ಸಹ ಹಿಂದು ಮುಂದು ನೋಡದೆ ಜರ್ಸಿ ಖರೀದಿ ಮಾಡ್ತಾ ಇದ್ದಾರೆ. ಜರ್ಸಿ ಖರೀದಿ ಮಾಡೋದಕ್ಕೂ ನೂಕಾಟ ಆಗ್ತಾ ಇದೆ. ಈಗಾಗಲೇ ಸ್ಟೇಡಿಯಂ ಹತ್ರ ಬರ್ತಾ ಇದ್ದಾರೆ. ಯಾಕಂದ್ರೆ ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ಸಂಜೆ 6 ಗಂಟೆಗೆ ಬಹಳ ಅದ್ದೂರಿಯಾದ ಕಾರ್ಯಕ್ರಮ ಇದೆ. ಆ ಕಾರ್ಯಕ್ರಮವನ್ನ ಕಣ್ತುಂಬಿಸ್ಕೊಳ್ಳೋದಕ್ಕೆ 18 ವರ್ಷದಿಂದ ಕಾಯ್ತಾ ಇದ್ದಂತಹ ಈ ಕಪ್ಪನ್ನ ನೋಡೋದಕ್ಕೆ ಅಂತ ಅಭಿಮಾನಿಗಳು ಬೇರೆ ಬೇರೆ ಕಡೆಯಿಂದಲೂ ಕೂಡ ಬರ್ತಾ ಇದ್ದಾರೆ. ಅಭಿಮಾನಿಗಳನ್ನ ಕಂಟ್ರೋಲ್ ಮಾಡೋದೇ ಈಗ ಪೊಲೀಸರಿಗಿರುವಂತ ಬಹಳ ದೊಡ್ಡ ಸವಾಲು. ಇನ್ನು ವಿಜಯಪುರದಲ್ಲೂ RCB ಗೆಲುವಿನ ಸಂಭ್ರಮ ಬಹಳ ಜೋರಾಗಿದೆ. ಹೋಟೆಲ್ನಲ್ಲಿ ಉಚಿತ ಊಟ ಮತ್ತು ಉಪಹಾರ ವ್ಯವಸ್ಥೆ. ಅನ್ನಪೂರ್ಣೇಶ್ವರಿ ಹೋಟೆಲ್ನಲ್ಲಿ ಎಲ್ಲವೂ ಫ್ರೀ ಫ್ರೀ ಊಟ ಮತ್ತು ಉಪಹಾರ ಎರಡೂ ಕೂಡ ಫ್ರೀ ಆಗಿ ಅಭಿಮಾನಿಗಳಿಗೆ ಕೊಡ್ತಾ ಇದ್ದಾರೆ. ಮಾಲೀಕ ಪ್ರಶಾಂತ್ ರಾವ್ರಿಂದ ಉಚಿತ ಊಟ ನೀಡಲಾಗ್ತಾ ಇದೆ. RCB fan ಆಗಿದ್ದಾರೆ ಮಾಲೀಕ ಪ್ರಶಾಂತ್. RCB 18 ವರ್ಷದ ನಂತರ ಕಪ್ಪನ್ನ ಎತ್ತಿ ಹಿಡಿದಿದ್ದಕ್ಕೆ ಖುಷಿಗೊಂಡಂತಹ ಮಾಲೀಕ ಬಂದವರಿಗೆ ಊಟ ಉಪಹಾರವನ್ನ ಫ್ರೀ ಆಗಿ ಕೊಡ್ತಾ ಇದ್ದಾರೆ. ಫ್ರೀ ಊಟ ಅಂತ ಬ್ಯಾನರ್ ಕೂಡ ಹಾಕಿದ್ದಾರೆ ಮಾಲೀಕ ಪ್ರಶಾಂತ್.
RCB cup ಗೆದ್ದಿದೆ. RCB ಅಭಿಮಾನಿಗಳ ಕನಸು ಇವತ್ತು ನನಸಾಗಿರುವಂಥದ್ದು. ಅದರಲ್ಲೂ ಸಹ RCB ಫ್ಯಾನ್ಗಳು ಯಾವ ಮಟ್ಟಿಗೆ ಏನಂತಂದ್ರೆ ಸಂಭ್ರಮಾಚರಣೆಯಲ್ಲಿ ತೊಡಗಿದ್ದಾರೆ ಅಂತ ಹೇಳಿ ಅದಕ್ಕೊಂದು ಸಣ್ಣ ಉದಾಹರಣೆಯನ್ನು ತೋರಿಸ್ತೀನಿ. ವಿಜಯಪುರ ಬೆಂಗಳೂರು ಹೆದ್ದಾರಿಯಲ್ಲಿ ಇಲ್ಲಿ ನೋಡ್ಬೋದು, ನಾವೆಲ್ಲ ಒಟ್ಟಾಗಿ ಆಚರಿಸೋಣ, ಎಲ್ಲರಿಗೂ ಉಚಿತ ಊಟ ಅಂತ ಹೇಳಿ. ಅಂದ್ರೆ ಇಡೀ ದಿನ ಈ ಹೋಟೆಲ್ನಲ್ಲಿ ಅನ್ನಪೂರ್ಣೇಶ್ವರಿ ಹೋಟೆಲ್ ಅಂತ ಹೇಳಿ ಇದು ಟಿಫಿನ್ ಸೆಂಟರು ಬೆಂಗಳೂರು ಹೈವೇಯಲ್ಲಿದೆ. ಇಲ್ಲಿ ಏನಂತಂದ್ರೆ ಇಡೀ ದಿನ ಇವತ್ತು ಈ RCB ಗೆದ್ದ ಹಿನ್ನೆಲೆಯಲ್ಲಿ ಇಡೀ ದಿನ ಏನಂತಂದ್ರೆ ಉಚಿತವಾಗಿ ಆಹಾರವನ್ನು ಇಲ್ಲಿ ಕೊಡ್ಲಾಗ್ತಾ ಇದೆ. ಉಚಿತವಾಗಿ ಊಟ, ಟಿಫಿನ್ನು ಎಲ್ಲವನ್ನ ಕೂಡ ಇಲ್ಲಿ ಕೊಡ್ಲಾಗ್ತಾ ಇರುವಂಥದ್ದು. ಅಂದ್ರೆ ಅಷ್ಟೊಂದು ಅಭಿಮಾನ RCB ಮೇಲೆ ಇರುವಂಥದ್ದು. ಈ ಹೋಟೆಲ್ನ ಮಾಲೀಕರು ಏನಿದ್ದಾರೆ ಅವ್ರು RCB fan. ಹಿಂಗಾಗಿ ಇಡೀ ದಿನ ಏನಂತಂದ್ರೆ ಇಲ್ಲಿ ಬರ್ತಕ್ಕಂಥ ಜನರಿಗೆ ಅವರು ಫ್ರೀಯಾಗಿ ಟಿಫಿನ್ನು ಊಟ ಎಲ್ಲವನ್ನು ಕೊಡ್ತಾ ಇದ್ದಾರೆ. ಬನ್ನಿ ಅವ್ರ ಹೋಟೆಲ್ನ ತೋರಿಸ್ತೀನಿ ಒಂದ್ಸಾರಿ. ಇಲ್ಲಿ ನೋಡಿ, ಒಂದು ಸಣ್ಣ ಟಿಫಿನ್ ಸೆಂಟರನ್ನು ಇಲ್ಲಿ ಇಟ್ಕೊಂಡಿದ್ದಾರೆ. ಅದು ವಿಜಯಪುರ ಬೆಂಗಳೂರು ಹೆದ್ದಾರಿಯಲ್ಲಿ. ಇಲ್ಲಿ ನೋಡ್ತಾ ಇದ್ರೆ ಇವತ್ತು ಇಡೀ ದಿನ ಏನಂತಂದ್ರೆ ಉಚಿತವಾಗಿ ಏನಂದ್ರೆ ಉಪಹಾರ ಊಟವನ್ನ ಇಲ್ಲಿ ಅವರು ಕೊಡ್ತಾ ಇರೋದು. ಅದರಲ್ಲೂ RCB fan ಇಲ್ಲಿದ್ದಾರೆ ನೋಡಿ, ಇವರೇ RCB ಅಭಿಮಾನಿಗಳು. ಹೀಗಾಗಿ ತಮ್ಮ ಅಭಿಮಾನವನ್ನ ಈ ರೀತಿಯಾಗಿ ತಮ್ಮ ಒಂದು ಏನು ಟಿಫಿನ್ ಸೆಂಟರ್ ಇದೆ ಇಲ್ಲಿ ಉಚಿತವಾಗಿ ಆಹಾರವನ್ನು ಕೊಡೋದ್ರ ಮೂಲಕ, ಉಚಿತವಾಗಿ ಊಟ, ಮತ್ತೊಂದು ಕಡೆಗೆ ಈ ರೀತಿ ಟಿಫಿನನ್ನು ಕೊಡೋದ್ರ ಮೂಲಕ ತಮ್ಮ ಅಭಿಮಾನವನ್ನು ಇವತ್ತು ಮೆರಿತಾ ಇದ್ದಾರೆ. ಸಾಕಷ್ಟು ಜನ ಅವರು ಸಪೋರ್ಟಿಗೆ ಬಂದಿದ್ದಾರೆ. ಇಲ್ಲಿ ಸಾಕಷ್ಟು RCB ಅಭಿಮಾನಿಗಳು ಜರ್ಸಿಗಳನ್ನ ಹಾಕೊಂಡು ಬಂದಿದ್ದಾರೆ ನೋಡ್ಬೋದು. ಅಂದ್ರೆ ಈ ರೀತಿಯಾಗಿ ವಿಜಯಪುರದಲ್ಲಿ ಸಂಭ್ರಮಾಚರಣೆ ಒಂದು ಕಡೆಗೆ ಕುಣಿತ, DJ ಮತ್ತು ಒಂದು ಕಡೆಗೆ ಆಗಿದ್ರೆ ಇನ್ನೊಂದು ಕಡೆಗೆ ಈ ರೀತಿಯಾಗಿ ಉಚಿತ ಅನ್ನ ಸಂತರ್ಪಣೆ, ಮತ್ತೊಂದು ಕಡೆ ಉಚಿತವಾಗಿ ಆಹಾರ ಈ ರೀತಿಯಾಗಿ ನಡೀತಾ ಇರುವಂಥದ್ದು. ಅವ್ರನ್ನೇ ಮಾತನಾಡಿಸ್ತೀನಿ. ಹೆಂಗ್ ಬತ್ರಿ ಪ್ಲಾನ್ ಏನ್ ತಲೆಯಾಗ ಅಷ್ಟೊಂದು ಅಭಿಮಾನ?
ಸರ್, ನಾವು ಅಷ್ಟೊಂದು 18 ವರ್ಷದಿಂದ ಅಭಿಮಾನ ಸರ್, RCB fan. ಈ ಸಲ ಫೈನಲ್ ಬಂದು.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.